ಎಲ್ರಿಗೂ ನಮಸ್ತೆ. ಸ್ಯಾಟ್ಸ್ನಲ್ಲಿ 2024-25ನೇ ಸಾಲಿಗೆ ಟೆಕ್ಸ್ಟ್ ಬುಕ್ ಇಂಡೆಂಟ್ ಎಂಟ್ರಿನ ಮಾಡಲಿಕ್ಕೆ ಇಲಾಖೆಯಿಂದ ನೀಡಿರ್ತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿ ಟೆಕ್ಸ್ಟ್ ಬುಕ್ ಇಂಡೆಂಟ್ ಎಂಟ್ರಿನ ಮಾಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಡೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಸ್ನೇಹಿತರೆ, ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಈ ವಿಡಿಯೋನ ಪೂರ್ತಿ ನೋಡಿ ಅಂತ ತಮ್ಮಲ್ಲಿ ಕೇಳ್ಕೊತೀನಿ. ಟೆಕ್ಸ್ಟ್ ಬುಕ್ ಇಂಡೆಂಟ್ ಎಂಟ್ರಿ ಮಾಡಲಿಕ್ಕೆ ನಮ್ಮ ಮೊಬೈಲ್ ಇರ್ತಕ್ಕಂಥ ಒಂದು ಕ್ರೋಮ್ ಬ್ರೌಸರಲ್ಲಿ ಹೋಗೋಣ. ಇಲ್ಲಿ ಸರ್ಚ್ ಬಾರಲ್ಲಿ ಇಲ್ಲಿ ಸ್ಯಾಟ್ಸ್ ಲಾಗಿನ್ ಅಂತ ಒಂದು ಟೈಪ್ ಮಾಡಿ. ಈ ರೀತಿಯಾಗಿ ಟೆಕ್ಸ್ಟ್ ಸ್ಯಾಟ್ಸಿಗೆ ಲಾಗಿನ್ ಆಗೋದು ಯಾವ ರೀತಿ ಅಂತ ಮೊದಲಿಂದಲೂ ಸಹ ತಮಗೆ ಹೇಳ್ತಾ ಹೋಗ್ತಾ ಇದ್ದೀನಿ. ಸ್ಟೂಡೆಂಟ್ ಟ್ರ್ಯಾಕಿಂಗ್ ಸಿಸ್ಟಮ್ ಇದರ ಮೇಲೆ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡ್ತಕ್ಕಂಥದ್ದು. ನಂತರ ಈ ರೀತಿ ಸ್ಯಾಟ್ಸ್ ಹೋಮ್ ಪೇಜ್ ಬರುತ್ತೆ. ಇಲ್ಲಿ ಲಾಗಿನ್ ಆಪ್ಷನ್ ಇದೆ, ಈ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಅನಂತರ ನಮಗೆ ಈ ರೀತಿ ಲಾಗಿನ್ ಆಗಕ್ಕೆ ಬರುತ್ತೆ. ಯೂಸರ್ ನೇಮು ಮತ್ತು ಪಾಸ್ವರ್ಡು ಇದನ್ನು ಕ್ಯಾಪ್ಚನ್ನ ಕೊಟ್ಟು ಇಲ್ಲಿ ನಾವು ಲಾಗಿನ್ ಆಗಬೇಕು. ಇಲ್ಲಿ ಒಂದು ಸ್ಕೂಲ್ದು ನಾನು ಯೂಸರ್ ನೇಮು ಪಾಸ್ವರ್ಡ್ನ ತೆಗೆದುಕೊಂಡಿದ್ದೀನಿ. ಕ್ಯಾಪ್ಚಾ ಇಲ್ಲಿ ಏನಿದೆ 54683 ಇದನ್ನಾಗಿ ಲಾಗಿನ್ ಆಗ್ತಕ್ಕಂಥದ್ದು. ಆನಂತರ ನಮಗೆ ಈ ರೀತಿ ಸ್ಯಾಟ್ಸ್ ಹೋಮ್ ಪೇಜ್ ಬರುತ್ತೆ. ಇಲ್ಲಿ ಮೇನ್ ಆಪ್ಷನ್ನಲ್ಲಿ ಗಮನಿಸಿದರೆ ಇಲ್ಲಿ ಟೆಕ್ಸ್ಟ್ ಬುಕ್ ಮ್ಯಾನೇಜ್ಮೆಂಟ್ ಅಂತ ಆಪ್ಷನ್ ಇದೆ. ಇಲ್ಲಿ ಟೆಕ್ಸ್ಟ್ ಬುಕ್ ಮ್ಯಾನೇಜ್ಮೆಂಟಲ್ಲಿ ಟೆಕ್ಸ್ಟ್ ಬುಕ್ ಇಂಡೆಂಟ್ ಎಂಟ್ರಿ ಅಂತ ಆಪ್ಷನ್ ಇರ್ತಕ್ಕಂಥದ್ದು. ಇನ್ನೊಂದು ಸಲ ಟೆಕ್ಸ್ಟ್ ಬುಕ್ ಮ್ಯಾನೇಜ್ಮೆಂಟ್ಗೆ ಹೋಗಬೇಕು. ನಂತರ ಟೆಕ್ಸ್ಟ್ ಬುಕ್ ಇಂಡೆಂಟ್ ಎಂಟ್ರಿ ಅಂತ ಫಸ್ಟ್ ಆಪ್ಷನ್ ಏನಿದೆ ಇದರ ಮೇಲೆ ಕ್ಲಿಕ್ ಮಾಡಬೇಕು. ಆನಂತರ ಕ್ಲಿಕ್ ಮಾಡಿದ ನಂತರ ನಮಗಿಲ್ಲಿ ಇಯರ್ನ ಇಲ್ಲಿ academic year, sale, free sale, RTE text book indent entry ಅಂತ ಇದೆ. ಇಲ್ಲಿ 2024-25ನೇ ಸಾಲು ಅಂತ ಇದೆ. ಇಲ್ಲಿ ಸರ್ಚ್ ಆಪ್ಷನ್ನ ಕೊಟ್ಟಿದ್ದಾರೆ. ಈ ಸರ್ಚ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ ನಮಗೆ ಈ ಸಾಲಿಂದು ಸಿಗುತ್ತೆ. ಇಲ್ಲಿ ಟೆಕ್ಸ್ಟ್ ಬುಕ್ ಇಂಡೆಂಟ್ ಎಂಟ್ರಿ ಮಾಡಲಿಕ್ಕೆ ಈ ರೀತಿಯಾಗಿ ಬರುತ್ತೆ. ಸ್ವಲ್ಪ ಮೊಬೈಲ್ ಝೂಮ್ ಮಾಡ್ಕೊಳ್ಳಿ. ಝೂಮ್ ಮಾಡ್ಕೊಂಡ ನಂತರ ಇಲ್ಲಿ ಇಯರ್ ಆಟೋಮೆಟಿಕಲಿ ಅದೇ ಫಿಕ್ಸ್ ಆಗಿದೆ 24-25ನೇ ಸಾಲು ಅಂತ. ನೆಕ್ಸ್ಟು ಕ್ಲಾಸ್ ಅಂತ ಇಲ್ಲಿ ಕ್ಲಾಸ್ನಲ್ಲಿ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಕ್ಲಾಸ 1 to 9thವರೆಗೂ ಬರುತ್ತೆ. ಇಲ್ಲಿ ಫಸ್ಟ್ ಕ್ಲಾಸ್ 1 ತೆಗೆದುಕೊತೀನಿ. ಆನಂತರ ಮೀಡಿಯಮ್ನ ತೆಗೆದುಕೊಳ್ಳೋಣ. ಇಲ್ಲಿ ಒಂದು ಶಾಲೆಯಲ್ಲಿ ಏನಾದರೂ ಎರಡು ಮೀಡಿಯಮ್ ಇದ್ದರೆ ಇಂಗ್ಲೀಷ್ ಕನ್ನಡ ತೋರಿಸುತ್ತೆ, ಒಂದೇ ಮೀಡಿಯಮ್ ಇದ್ದರೆ ಕನ್ನಡ ಒಂದು ತೋರಿಸುತ್ತೆ, ಯಾವುದು ಮೀಡಿಯಮ್ ಇರುತ್ತೆ ಅದನ್ನು. ಆನಂತರ ಇಲ್ಲಿ ಸರ್ಚ್ ಆಪ್ಷನ್ ಏನಿದೆ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಸರ್ಚ್ ಮೇಲೆ ಕ್ಲಿಕ್ ಮಾಡಿದ ನಂತರ ಒಂದನೇ ತರಗತಿಗೆ ಸಂಬಂಧಪಟ್ಟಂತೆ ಟೈಟ್ಲ್ಗಳು ಎಷ್ಟಿದೆ, ಅದಕ್ಕೆ ಸಂಬಂಧಪಟ್ಟಂತೆ ಎಸ್ಟಿಮೇಟ್ ಸ್ಟ್ರೆಂತ್ ಎಷ್ಟಿದೆ, ಮಕ್ಕಳ ಸಂಖ್ಯೆ ಎಷ್ಟಿದೆ ಅಂತ ಕೊಟ್ಟಿದ್ದಾರೆ. ಆನಂತರ ಎಸ್ಟಿಮೇಟ್ ಸೇಲ್ ಇದು ಫ್ರೀ, ಇದರಲ್ಲಿ ಎಸ್ಟಿಮೇಟ್ ಸ್ಟ್ರೆಂತನ್ನು ಅವರೇ ಕೊಟ್ಟಿದ್ದಾರೆ, ಬ್ಲಾಂಕ್ ಮಾಡಿದ್ದಾರೆ. ಇದನ್ನು ಯಾವುದೋ ನಾವು ಎಡಿಟ್ ಮಾಡಲಿಕ್ಕೆ ಆಗೋಲ್ಲ. ನಾವು ಇಲ್ಲಿ ಇಂಡೆಂಟ್ ಎಂಟ್ರಿ ಮಾಡಬೇಕಾಗಿರೋಂಥದ್ದು ಇಲ್ಲಿ ಕ್ವಾಂಟಿಟಿ ಆಫ್ ಬುಕ್ಸ್ ರಿಕ್ವೈರ್ಡ್ ಅಂತ ಏನ ಆಪ್ಷನ್ ಕೊಟ್ಟಿದ್ದಾರೆ, ಇದರಲ್ಲಿ ಎಂಟ್ರಿ ಮಾಡಬೇಕು. ಗೌರ್ಮೆಂಟ್ ಸ್ಕೂಲ್ ಆಲ್ಮೋಸ್ಟು ಫ್ರೀನಲ್ಲಿ ಬರುತ್ತೆ. ಇಲ್ಲಿ 0 0 ಕೊಟ್ಟಿದ್ದಾರೆ. 0ನ ತೆಗೆದು ನಾವು ಸಂಖ್ಯೆನ ಎಂಟ್ರಿ ಮಾಡಬೇಕು.
ಸಂಖ್ಯೆನ ಎಂಟ್ರಿ ಮಾಡಿದ ನಂತರ ಇದು ಒಂದೇ ಕಾಲಮ್ ನಾವು ಮಾಡೋಕ್ಕೆ ಇರೋಂಥದ್ದು. ಇಲ್ಲಿ ಇನ್ನೊಂದು ಸಲ ಹೇಳ್ಬಿಡ್ತೀನಿ, ಕ್ವಾಂಟಿಟಿ ಆಫ್ ಬುಕ್ಸ್ ರಿಕ್ವೈರ್ಡ್ ಅಂತ ಏನಿದೆ ಇಲ್ಲಿ ಮಾತ್ರ ನಾವು ಇದು ಫ್ರೀ ಕಾಲಮಲ್ಲಿ ಮಾಡ್ತೀವಿ. ಗೌರ್ಮೆಂಟ್ ಸ್ಕೂಲ್ ಆಗಿದ್ದರೆ. ಪ್ರೈವೇಟ್ ಸ್ಕೂಲರಾಗಿದ್ದರೆ ಸೇಲ್ ಮತ್ತು RTE ಇದ್ದರೆ RTEನ ಮಾಡ್ತಾರೆ, ಅವರಿಗೆ ಫ್ರೀ ಬರೋದಿಲ್ಲ. ಗೌರ್ಮೆಂಟ್ ಸ್ಕೂಲ್ ಆಗಿದ್ರೆ ಮತ್ತು ಫ್ರೀ ಮಾತ್ರ ಮಾಡ್ತಾರೆ. ಈ ಫ್ರೀನಲ್ಲಿ 0 0 ಅಂತ ಏನಿದೆ ಇದನ್ನು ತೆಗೆದು ಮಕ್ಕಳ ಸಂಖ್ಯೆನ ಎಂಟ್ರಿ ಮಾಡ್ತಕ್ಕಂಥದ್ದು. ನಾನು ಇದನ್ನು ಎಂಟ್ರಿ ಮಾಡ್ತೀನಿ. ಈಗ ನಾನು ರಿಕ್ವೈರ್ಡಲ್ಲಿ ಎಷ್ಟು ಒಂದನೇ ಕ್ಲಾಸ್ಗೆ ಎಷ್ಟು ಮಕ್ಕಳಿಗೆ ನಮಗೆ ಟೆಕ್ಸ್ಟ್ ಬುಕ್ ಬೇಕು, ಅಲ್ಲಿ ಏನು ಎಸ್ಟಿಮೇಟ್ ಇದೆ ಆಲ್ಮೋಸ್ಟ್ ಅದನ್ನೇ ಎಂಟ್ರಿ ಮಾಡಿದ್ದೀನಿ. ಹೆಚ್ಚು ಕಡಿಮೆ ಮಾಡಿದರೆ ಒಂದು ಸ್ವಲ್ಪ ಇದರ ಒಂದು ಇದನ್ನ ಕೇಳ್ತಾರೆ, ಯಾಕೆ ಏನು ಅಂತ ರೀಸನ್ ಕೊಡಬೇಕಾಗತ್ತೆ. ಸೊ ಇರೋವಂಥ ಎಸ್ಟಿಮೇಟ್ ಎಷ್ಟು ಕೊಟ್ಟಿದ್ದಾರೆ, 4 4 ಕೊಟ್ಟಿದ್ದರು 3 ಟೈಟ್ಲಿಗೆ, ಅದಷ್ಟನ್ನು ಕೊಟ್ಟಿದ್ದೀನಿ. ಸೊ ಸೇವನ್ನು ಕೊಡ್ತೀನಿ. Are you sure ಅಂತ ಕೇಳುತ್ತೆ, ಓಕೆ ಕೊಡ್ತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ನಾವು ಒಂದು ಧೈರ್ಯವಾಗಿ ಮಾಡ್ಬೋದು. ಯಾಕೆ ಅಂತ ಅಂದರೆ ಇಲ್ಲಿ ಏನಾದರೂ ನಾವು ತಪ್ಪಾಗಿದ್ರೆ ಇಲ್ಲಿ ಕೊನೆ ಕೊಟ್ಟಿದ್ರೆ indent report and final submit ಅಂತ ಇದೆ, ಅದನ್ನು ಕೊಡೋವರೆಗೂ ಸಹ ಇಲ್ಲಿ ಅಪ್ಡೇಟ್ ಮಾಡ್ಕೋಬೋದು ನಾವು. ಏಕೆಂದರೆ ಮತ್ತೆ ನಾವು ಈ ಒಂದು ಸಲ ಸೇವ್ ಮಾಡಿದ್ಮೇಲೆ ನೆಕ್ಸ್ಟ್ ಅಪ್ಡೇಟ್ ಅಂತ ಬರುತ್ತೆ. ಮತ್ತೆ ಬೇಕಿತ್ತು ಅಂದರೆ ನಾವು ಇಲ್ಲಿ ಚೇಂಜಸ್ ರಿಕ್ವೈರ್ಡಲ್ಲಿ ಚೇಂಜಸ್ ಮಾಡಿ ಇಲ್ಲಿ ತಪ್ಪಾಗಿದ್ದರೆ ಎಡಿಟ್ ಮಾಡಿ ಮತ್ತೆ ಇಲ್ಲಿ ಅಪ್ಡೇಟನ್ನು ಕೊಟ್ಟರೆ ಸರಿಯಾಗುತ್ತೆ. ಫೈನಲ್ ಸಬ್ಮಿಟ್ ಕೊಟ್ಟಾದ ನಂತರ CRC ಲಾಗಿನ್ಗೆ ಹೋಗುತ್ತೆ. CRC ಲಾಗಿನಲ್ಲಿ ಏನಾದರೂ ತಪ್ಪಾಗಿ ಹೋಯ್ತು ಅಂದರೆ ಅವರು ಸಹ ಅದನ್ನ ಪರಿಶೀಲನೆ ಮಾಡಿ ಅಪ್ರೂವಲ್ ಆರ್ ರಿಜೆಕ್ಟ್ ಅಂತ ಕೊಡ್ತಾರೆ. ರಿಜೆಕ್ಟ್ ಮಾಡಿದರೆ ಮತ್ತೆ ನಿಮ್ಮ ಶಾಲೆಗೆ ಬರುತ್ತೆ, ಅದು ಮತ್ತೆ ಎಡಿಟ್ ಮಾಡೋಕ್ಕೆ ಆಪ್ಷನ್ ಸಿಗುತ್ತೆ. ಅದ ನಂತರ BRC ಲಾಗಿನ್ಗೆ ಹೋಗುತ್ತೆ. BRC ಲಾಗಿನಲ್ಲೂ ಸಹ ಅವರು ಅಪ್ರೂವಲ್ ಆರ್ ರಿಜೆಕ್ಟ್ ಮಾಡ್ಬೋದು. ಅನಂತರಲ್ಲೂ ಸಹ ಇದು ಎಡಿಟ್ ಮಾಡೋಕ್ಕೆ ಅವರು ರಿಜೆಕ್ಟ್ ಮಾಡಿದರೆ ಎಡಿಟ್ ಮಾಡೋಕ್ಕೆ ಆಪ್ಷನ್ ಇರುತ್ತೆ. ಸೊ ಇಷ್ಟು ಒಂದು ಆಪ್ಷನ್ ವೈಸ್ ಕೊಟ್ಟಿರೋದ್ರಿಂದ ಏನೇ ತಪ್ಪು ಮಾಡಿದರೂ ನಾವು ನಮ್ಮ ಶಾಲಾ ಹಂತದಲ್ಲಿ ಅಪ್ಡೇಟ್ ಮಾಡಿ ಮತ್ತು ಮುಂದೆ ರಿಜೆಕ್ಟ್ಗಳ ಮುಖಾಂತರ ಇದನ್ನು ಸರಿಪಡಿಸಲಿಕ್ಕೆ ಸಾಕಷ್ಟು ಆಪ್ಷನ್ಗಳನ್ನ ಕೊಟ್ಟಿದ್ದಾರೆ, ಅವಕಾಶಗಳನ್ನ ಕೊಟ್ಟಿದ್ದಾರೆ. ಸೊ ಈ ರೀತಿಯಾಗಿ ಇದು ಒಂದನೇ ಕ್ಲಾಸ್ ಆಯಿತು. ಕೆಲವೊಂದು ಟೈಟಲ್ಗಳು ಕೊಟ್ಟಿಲ್ಲ ಅಂತ ಅನ್ನಿಸ್ತೈತೆ, ಕೊಟ್ಟಿಲ್ಲ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ನನಗನ್ಸಮಟ್ಟಿಗೆ ಇದು ಸೇವ್ ಮಾಡ್ಕೊಳ್ಳಿ ಬರೀ. ಈ ರೀತಿ ಬರೀ ಸೇವ್ ಮಾಡ್ಕೊಂಡು ಫೈನಲ್ ಸಬ್ಮಿಟ್ಗೆ ಒಂದು 2 ದಿವಸ ಕಾಯಿರಿ ಅಂತ ಹೇಳ್ತೀನಿ, ಯಾಕೆಂದರೆ ಎಲ್ಲ ಟೈಟಲ್ಗಳು ಬೇಕು. ಸೊ ಎರಡನೇ ಕ್ಲಾಸ್ದು ನೋಡೋಣ. ಇದೇ ರೀತಿಯಾಗಿ ಎರಡನೇ ಕ್ಲಾಸ್ದು ಸರ್ಚ್ ಮಾಡಿದರೆ ಎರಡನೇ ಕ್ಲಾಸಲ್ಲಿ ಒಂದೇ ಒಂದು ಟೈಟಲ್ ಕೊಟ್ಟಿದ್ದಾರೆ, ಸ್ಟೂಡೆಂಟ್ ಡೈರಿ ಕ್ಲಾಸ್ 1 ಅಂತ. ಇದಕ್ಕೆ ಸಂಬಂಧಪಟ್ಟಂತೆ 4 ಮಕ್ಕಳಿದ್ದಾರೆ. ಸೊ 4 ಮಕ್ಕಳ ಸಂಖ್ಯೆನ ಎಂಟ್ರಿ ಮಾಡ್ತೀನಿ. ಎಂಟ್ರಿ ಮಾಡಿ ಬರೀ ಸೇವ್ ಕೊಡ್ತಾ ಹೋಗ್ತೀನಿ. ನೆಕ್ಸ್ಟ್ ಏನಾದರೂ ಎಲ್ಲ ಸಬ್ಜೆಕ್ಟ್ಗಳು ಕೊಡ್ಬೋದು ನಮಗೆ. ಇಲ್ಲಿ ಸೇವ್ ಕೊಟ್ಟ ನಂತರ ಇಲ್ಲಿ ಸಬ್ಮಿಟ್ ಡಾಟಾ ಸಕ್ಸಸ್ಫುಲಿ ಅಂತ ಬರುತ್ತೆ, ಬಂದು ಹೋಗುತ್ತೆ. ಅದೇ ರೀತಿ ಮೂರನೇ ಕ್ಲಾಸಿಗೆ ಸಂಬಂಧಪಟ್ಟಂತೆ ಸರ್ಚನ್ನು ಕ್ಲಾಸ್ ಚೇಂಜ್ ಮಾಡ್ಕೊಂಡು ಸರ್ಚ್ ಮಾಡ್ಕೊಂಡು ಹೋಗೋದಷ್ಟೇ. ಇಲ್ಲಿ ಮೂರನೇ ಕ್ಲಾಸಲ್ಲಿ ಡೈರಿ ಒಂದು ಕೊಟ್ಟಿರ್ತಕ್ಕಂಥದ್ದು. ಎರಡು ಮಕ್ಕಳಿದ್ದಾರೆ. ಸೊ ಎರಡು ಮಕ್ಕಳದ್ದು ಇಂಡೆಂಟ್ ಕೊಡ್ತೀನಿ ರಿಕ್ವೈರ್ಡ್ ಅಂತ. ಆನಂತರ ಸೇವನ್ನು ಕೊಡ್ತೀನಿ. ಓಕೆ, ಸೇವ್ ತಗೊಳುತ್ತೆ. ನಾಲ್ಕನೇ ಕ್ಲಾಸಿಗೆ ಸಂಬಂಧಪಟ್ಟಂತೆ ಆಲ್ಮೋಸ್ಟ್ ಎಲ್ಲ ಟೈಟಲ್ಗಳು ಕೊಟ್ಟಿದ್ದಾರೆ. ಇಲ್ಲಿ ಟೈಟಲ್ ವೈಸು ನೋಡಬೇಕು ಅಂತ ಅಂದರೆ ನಮಗೆ SA 1 ಆದೇಶದಲ್ಲಿ ಕೊಟ್ಟಿದ್ದರು. SA 1 ಮತ್ತು SA 2 wise ನಾವು ಡಿವೈಡ್ ಮಾಡಿದ್ದೀವಿ ಅಂತ. ಅದೇ ರೀತಿಯಾಗಿ ಪಾರ್ಟ್ 1 ಪಾರ್ಟ್ 2 ಅಂತ ಮಾಡಿದ್ದಾರೆ. ಪರಿಸರ ಅಧ್ಯಯನ, ಕನ್ನಡ ಪರಿಸರ ಅಧ್ಯಯನ ಪಾರ್ಟ್ 1 ಪಾರ್ಟ್ 2 ಅಂತ ಕೊಟ್ಟಿದ್ದಾರೆ. ವರ್ಕ್ ಬುಕ್ ಪಾರ್ಟ್ 1 ವರ್ಕ್ ಬುಕ್ಗಳನ್ನ ಕೊಟ್ಟಿದ್ದಾರೆ. ಮ್ಯಾಥ್ಸ್ ಪಾರ್ಟ್ 1 ಪಾರ್ಟ್ 2 ಕೊಟ್ಟಿದ್ದಾರೆ. ಅಂದರೆ SA 1ಗೆ ಮತ್ತು SA 2ಗೆ ಯೂಸ್ ಆಗಂಗೆ maths work book part 1, maths work book part 2 ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕನ್ನಡ ಮೀಡಿಯಮ್ನ ನೋಡ್ಕೋಬೇಕು, ಯಾವ ಮೀಡಿಯಮಲ್ಲಿ ಐತೆ ಅಂತ. ಆನಂತರ ಇಲ್ಲಿ ಒಂದು ಡೈರಿನ ಕೊಟ್ಟಿದ್ದಾರೆ, ಎಲ್ಲ ಕ್ಲಾಸಿಗೂ ಡೈರಿನ ಕೊಟ್ಟಿದ್ದಾರೆ, ಎಲ್ಲ ಮಕ್ಕಳಿಗೂ ಇಂಡಿವಿಜುವಲ್ ಒಂದೊಂದು ಡೈರಿ. ಆನಂತರ ಸವಿಗನ್ನಡ ಪಾರ್ಟ್ 1 ಪಾರ್ಟ್ 2 ಕೊಟ್ಟಿರ್ತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಇದೇ ರೀತಿಯಾಗಿ ರಿಕ್ವೈರ್ಡ್ ಎಂಟ್ರಿನ ಮಾಡ್ಕೊಂಡು ಹೋಗ್ಬೇಕು. ಖಾಲಿ ಇದೆ, ರಿಕ್ವೈರ್ಡ್ ಎಂಟ್ರಿ ಮಾಡೋದು ಅದನ್ನು ಗಮನಿಸಬೇಕು. ನಾಲ್ಕನೇ ಕ್ಲಾಸ್ವರೆಗೂ ಏನು ಪ್ರಾಬ್ಲಮ್ಮು, ಗೌರ್ಮೆಂಟ್ ಸ್ಕೂಲ್ಗಳಿಗೆ ಇರೋಂಥ ಟೈಟಲ್ಗಳು ಕರೆಕ್ಟಾಗಿ ಸಿಗುತ್ತೆ. ಐದನೇ ಕ್ಲಾಸಿಂದ ಉರ್ದು ಒಂದು ಆ್ಯಡ್ ಮಾಡಿದ್ದಾರೆ ನಮ್ಮ ಇದರಲ್ಲಿ. ಇಲ್ಲಿ ಉರ್ದು ಲಾಸ್ಟ್ ನೀವು ನೋಡ್ತಾ ಇದ್ದೀರಾ, Urdu first language part 1, Urdu first language part 2 ಅಂತ. ಉರ್ದು ಇರೋದಿಲ್ಲ. ಸೊ ಹಾಗಾಗಿ ಇದೊಂದನ್ನು ಝೀರೋ ಬಿಡಬೇಕು. ಇಲ್ಲಿ ರಿಕ್ವೈರ್ಡಲ್ಲಿ ಝೀರೋನ ಕೊಟ್ಟು ಇದೇ ರೀತಿ ಇಲ್ಲಿ ಝೀರೋನ ಐತೆ, ಅದನ್ನೇನು ಮಾಡೋ ಅಂಥದ್ದು ಬೇಡ. ಉಳಿದಂಥ ಟೈಟಲ್ಗಳನ್ನೆಲ್ಲನೂ ಇಲ್ಲಿ ಎಂಟ್ರಿ ಎಲ್ಲನೂ ಎಂಟ್ರಿ ಮಾಡ್ಬೋದು. ಅದೇ ರೀತಿ ಇನ್ನು ಆರನೇ ಕ್ಲಾಸಿಗೆ ಬಂದರೆ, ಆರನೇ ಕ್ಲಾಸು ಏಳನೇ ಕ್ಲಾಸಿಗೆ ಸಂಬಂಧಪಟ್ಟಂತೆ ಎಲ್ಲ ಬೇರೆ ಬೇರೆ ಭಾಷೆಗಳು ತುಂಬ ಮಿಕ್ಸ್ ಆಗಿದ್ದಾವೆ ಇಲ್ಲಿ. ಇಂಗ್ಲೀಷು ಜೊತೆಗೆ ಮರಾಠಿ, ಕೊಂಕಣಿ ಇವೆಲ್ಲವೂ ಇದ್ದಾವೆ. ಸ್ಯಾನ್ಸ್ಕ್ರಿಟು, ತುಳು, ಉರ್ದು ಎಲ್ಲ ಭಾಷೆಗಳು ಸಹ ಇದ್ದಾವೆ. ಅವೆಲ್ಲ ಇಲ್ಲಿಂದ ಒಂದು ಕ್ರಮ ಸಂಖ್ಯೆಯಿಂದ ಕೆಳಗಡೆ ಕೊಟ್ಟಿದ್ದಾರೆ. ಮರಾಠಿ ಇಲ್ಲಿ ತನಕ ಎಲ್ಲವೂ ಸಹ ಬರ್ತವೆ 25ನೇ ಟೈಟಲ್ವರೆಗೂ. ಇಲ್ಲಿಂದ ಬೇರೆ ಬೇರೆ ಭಾಷೆಗಳು ಬರ್ತವೆ. ಇವನ್ನ ಸ್ವಲ್ಪ ನೋಡ್ಕೊಂಡು ಇವನ್ನ ಹಂಗೆ ಬಿಡಬೇಕು. ಇಲ್ಲಿ ನಮಗೆ ಬೇಕಾದಂಥ ಟೈಟಲ್ಗಳು ಯಾವಿದೆ ಅವಷ್ಟನ್ನು ಸಹ ಇಲ್ಲಿ ರಿಕ್ವೈರ್ಡಲ್ಲಿ ಏನಿದೆ ಇಷ್ಟನ್ನು ಸಹ ಎಂಟ್ರಿ ಮಾಡಿ ಇಲ್ಲಿ ಸೇವನ್ನು ಕೊಡಬೇಕು. ಇದೇ ರೀತಿ ಏಳನೇ ಕ್ಲಾಸು ಇದೇ ರೀತಿಯಾಗಿ ಇದೆ, ಹೆಚ್ಚು ಕಡಿಮೆ ಏಳನೇ ಕ್ಲಾಸ್ದು. 1, 2, 3ನೇ ಕ್ಲಾಸ್ದು ಕೆಲವೊಂದು ಟೈಟಲ್ಗಳು ಕೊಟ್ಟಿಲ್ಲ, ಕೊಡೋವರೆಗೂ ಇನ್ನು ಅಥವಾ ನೆಕ್ಸ್ಟ್ ಇಂಡೆಂಟ್ ಬಿಡ್ತಾರೋ ಸಪ್ರೇಟಾಗಿ, ಅಥವಾ ಇದನ್ನೇ ಸಾಫ್ಟ್ವೇರ್ ಅಪ್ಡೇಟ್ ಮಾಡ್ತಾರೋ ಗೊತ್ತಿಲ್ಲ. ಅಲ್ಲಿ ತನಕ ಏನು ಮಾಡ್ಬೋದು ಅಂದರೆ ಎಂಟ್ರಿ ಮಾಡಿ ಬೇಕಾದರೆ ಕಾಯ್ದು ಎಂಟ್ರಿ ಮಾಡ್ಬೋದು. ತಾಲೂಕು ನೋಡಲ್ ಅಧಿಕಾರಿಗಳನ್ನ ಕೇಳ್ಕೊಂಡು ಎಂಟ್ರಿ ಮಾಡ್ಬೋದು. ಇಲ್ಲ ಸೇವ್ ಬೇಕಾದರೆ ಮಾಡ್ಕೊಂಡು ಹೋಗ್ಬೋದು. ಬರೀ ಸೇವ್ ಮಾಡ್ಕೊಂಡು ಫೈನಲ್ ಸಬ್ಮಿಟ್ ಕೊಡ್ದಂಗೆ ಇದನ್ನು ಮಾಡ್ಕೊಂಡು ಹೋಗ್ಬೋದು.
ಸೊ ನಂತರ ಇಲ್ಲಿ 5ನೇ ಕ್ಲಾಸ್ ಆದಮೇಲೆ ಇಲ್ಲಿ ಸೇವ್ ಕೊಡ್ತೀನಿ. ಸೇವ್ ಕೊಟ್ಟ ನಂತರ 6ನೇ ಕ್ಲಾಸು LPSಗೆ 6ನೇ ಕ್ಲಾಸು ಸಹ ಓಪನ್ ಆಗುತ್ತೆ. 6ನೇ ಕ್ಲಾಸ್ನ LPS open ಮಾಡ್ಕೊಂಡು ಇಂಡೆಂಟ್ ಎಂಟ್ರಿ ಮಾಡೋ ಅಂಥದ್ದು ಬೇಡ. 6ನೇ LPSಲ್ಲಿ, HPS ಅಲ್ಲಾದರೆ 6ನೇ ಕ್ಲಾಸ್ ಮಾಡಬೇಕು. ಏಕೆಂದರೆ ಫಿಫ್ತ್ ಮಾತ್ರ ಲಾಸ್ಟ್ ಇರೋದ್ರಿಂದ. ಇಲ್ಲಿ ಏನಂತ ಅಂದರೆ ಲಾಸ್ಟು ಇದೆಲ್ಲ ಹೀಗೆ ಇರುತ್ತೆ ಎಲ್ಲದು ಆಲ್ಮೋಸ್ಟ್ ರಿಕ್ವೈರ್ಡಲ್ಲಿ ಅವರೇ 0 ಕೊಟ್ಟಿರೋದ್ರಿಂದ 6ನೇ ಕ್ಲಾಸ್ನ LPS ಅವರು ಸೇವ್ ಅಂತ ಕೊಡಬೇಕು. ಸೇವ್ ಅಂತ ಕೊಟ್ಟು, ಬರೀ ಸೇವ್ ಅಂತ ಕೊಟ್ಟರೆ ಅಲ್ಲಿ ಎಲ್ಲದೂ ಸಹ ರಿಕ್ವೈರ್ಡು 0 0 ಇದೆ. ಸೊ 6ನೇ ಕ್ಲಾಸ್ ಆದಮೇಲೆ ಇಲ್ಲಿ indent report and final submit ಅಂತ ಇದೆ. ಇದನ್ನು ಇದ್ರ ಮೇಲೆ ಕ್ಲಿಕ್ ಮಾಡ್ತಕ್ಕಂಥದ್ದು. ಆನಂತರ ಈ ರೀತಿಯಾಗಿ ಬರುತ್ತೆ. ನಾವು 6ನೇ ಕ್ಲಾಸ್ 0 ಕೊಟ್ಟರು ಸಹ ಅಲ್ಲಿ ಇಲ್ಲಿ ನಮಗೆ ಫೈನಲ್ ಕಾಪಿ ಏನು ಎಂಟ್ರಿ ಮಾಡಿದ್ದೀವಿ ಅದು ಬರೋಲ್ಲ. 5ನೇ ಕ್ಲಾಸ್ ಮಾತ್ರ ಇದೆ ನೋಡಿ. 5ನೇ ಕ್ಲಾಸು, 5ನೇ ಕ್ಲಾಸು, 4ನೇ ಕ್ಲಾಸು, 3ನೇ ಕ್ಲಾಸು, 2ನೇ ಕ್ಲಾಸು, 1ನೇ ಕ್ಲಾಸ್ ಮಾತ್ರ ಇಲ್ಲಿ ಕೊಟ್ಟಿದ್ದಾರೆ. ಎಷ್ಟು ಸಬ್ಜೆಕ್ಟ್ ಕೊಟ್ಟಿದ್ದೀವಿ, ಟೋಟಲ್ 33 ಟೈಟಲ್ ಬಂದಿದೆ. ಆನಂತರ ಇದನ್ನ ಏನು ಮಾಡ್ಬೋದು, ಇಲ್ಲಿ ಫ್ರೀಸ್ ಡಾಟಾ ಅಂತ ಕೊಟ್ಟಿದ್ದಾರೆ. ಇದೆಲ್ಲ ಓಕೆ ಇತ್ತು ಅಂದರೆ ಫ್ರೀಸ್ ಮಾಡ್ಬೋದು, ಅಥವಾ ಪ್ರಿಂಟ್ ಬೇಕಿತ್ತು ಅಂದರೆ ಇಲ್ಲಿ ತೆಗಿಬೋದು, ಅಥವಾ ಏನಾದರೂ ಕರೆಕ್ಷನ್ ಇತ್ತು ಅಂದರೆ ಇದರಲ್ಲಿ ಏನಾದ್ರು ತಪ್ಪಾಗಿದೆ ಅಂದರೆ ಇಲ್ಲಿ ಆರೋ ಮಾರ್ಕ್ ಕೊಟ್ಟಿದ್ದಾರೆ. ಬ್ಯಾಕ್ ಹೋಗ್ಬಿಟ್ಟು ಆಗಲೇ ಹೇಳಿದ್ನಲ್ಲ ಆ ರೀತಿ ಅಪ್ಡೇಟನ್ನು ಮಾಡ್ಬೋದು. ನಾನು ಇದನ್ನ ಫ್ರೀಸ್ ಕೊಡ್ತೀನಿ. 6 ಇಲ್ಲಿ ಇಂಡೆಂಟ್ ಕ್ವಾಂಟಿಟಿ ಫಾರ್ ಕ್ಲಾಸ್ ಅಂತ ಕೇಳುತ್ತೆ. Please mention the text book indent quantity for class 6 ಅಂತ. ಅದು ಓಕೆ ಕೊಟ್ಟರೆ are you sure want to freeze ಅಂತ ಕೊಡುತ್ತೆ. ಓಕೆ ಕೊಡೋಣ. ಫ್ರೀಸ್ ಕೊಟ್ಟಾದ್ಮೇಲೆ ನಮಗೆ ಈ ರೀತಿಯಾಗಿ ಬರುತ್ತೆ. ಇನ್ನೇನು ಈ ಲಾಗಿನಲ್ಲಿ ಅಪ್ಡೇಟ್ ಮಾಡೋಕ್ಕಾಗಲ್ಲ. ಇದನ್ನು ಬೇಕಾದರೆ ಪ್ರಿಂಟನ್ನು ತೆಗಿಬೋದು, ರಿಪೋರ್ಟ್ ಅಂತ ಬರುತ್ತೆ, ಅಥವಾ ಸ್ಕ್ರೀನ್ಶಾಟ್ ಬೇಕಾದರೂ ಮಾಡ್ಕೊಳ್ಳಿ. ಇಲ್ಲಿ ಡಾಟಾ ಸಕ್ಸಸ್ಫುಲಿ ಫ್ರೀಸ್ ಅಂತ ಬರುತ್ತೆ. ಇದು CRC ಲಾಗಿನ್ಗೆ ಹೇಗೆ ಬರುತ್ತೆ ಅಂತ ತೋರಿಸ್ತೀನಿ, ಅಲ್ಲಿ ಅಪ್ರೂವಲ್ ಮತ್ತು ರಿಜೆಕ್ಟ್ ಮಾಡಲಿಕ್ಕೆ. ಇದು ಒಂದು CRC ಲಾಗಿನು. ಇಲ್ಲಿ ಟೆಕ್ಸ್ಟ್ ಬುಕ್ ಮ್ಯಾನೇಜ್ಮೆಂಟ್ ಅಂತ ಕೊಟ್ಟಿದ್ದಾರೆ, ಟೆಕ್ಸ್ಟ್ ಬುಕ್ ಇಂಡೆಂಟ್ ಪ್ರೋಸೆಸ್ ಅಂತ ಕೊಟ್ಟಿದ್ದಾರೆ. ಇದ್ರ ಮೇಲೆ ಕ್ಲಿಕ್ ಮಾಡಬೇಕು, ಟೆಕ್ಸ್ಟ್ ಬುಕ್ ಇಂಡೆಂಟ್ ಪ್ರೋಸೆಸ್ ಅಂತ. ಇಲ್ಲಿ ಅದೇ ರೀತಿಯಾಗಿ 2024-25ನೇ ಸಾಲಿಗೆ ಸಂಬಂಧಪಟ್ಟಂತೆ ಇಲ್ಲಿ ಸರ್ಚ್ ಆಪ್ಷನ್ ಇದೆ, ಸರ್ಚ್ ಮೇಲೆ ಕ್ಲಿಕ್ ಮಾಡಿ. ಸೊ CRC ಲಾಗಿನ್ಗೆ ಇನ್ನು ಅಪ್ರೂವಲ್ ರಿಜೆಕ್ಟ್ ಮಾಡೋಕ್ಕೆ ಆಪ್ಷನ್ ಬಿಟ್ಟಿಲ್ಲ KTBSಇಂದ. ಸೊ ಬಿಟ್ಟಾಗ ಇಲ್ಲಿ ಅಪ್ರೂವಲ್ ಆ ಸ್ಕೂಲ್ದು ಬರುತ್ತೆ ನಮಗೆ ಪ್ರೋಸೆಸ್ಸು. ಅಪ್ರೂವಲ್ ರಿಜೆಕ್ಟ್ ಮಾಡ್ಬೋದು. ತಪ್ಪಾಗಿದ್ರೆ ರಿಜೆಕ್ಟ್ ಮಾಡಿ ವಾಪಸ್ ಕಳಿಸಿದ್ರೆ ಆ ಶಾಲೆಗೆ ಹೋಗುತ್ತೆ, ಮತ್ತೆ ಅವ್ರು ಅಪ್ಡೇಟ್ ಮಾಡಿ ಮತ್ತೆ ಸೆಂಡ್ ಮಾಡ್ಬೋದು, ಫ್ರೀಸ್ ಮಾಡ್ಬೋದು. ಸೊ ಇಷ್ಟು ಒಂದಷ್ಟು ಸಂಕ್ಷಿಪ್ತ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ಓಕೆ, ಈ ವಿಡಿಯೋನ ನೋಡೋಕ್ಕೆ ಧನ್ಯವಾದಗಳು. Thank you.